ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಮಾಡ್ತಿರೋ ರೆಸಿಪಿ ಬಂದು ಕುಂಬಳಕಾಯಿ ಪಲ್ಯ. ತುಂಬ ಸ್ಪೈಸಿಯಾಗಿ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ನಾನು ಕುಂಬಳಕಾಯಿನ ಈ ಥರ ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಯಾವ ರೀತಿಯಲ್ಲಿ ಕಟ್ ಮಾಡಿದ್ದೀನಿ. ಆ್ಯಂಡ್ ತುಂಬ ಸಣ್ಣದಾಗೂ ಕಟ್ ಮಾಡ್ಕೋಬಾರ್ದು. ನೋಡಿ, ಈ ಥರ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಹಾಗೆ ನೀಟಾಗಿ ವಾಶ್ ಮಾಡಿದ್ದೀನಿ. ಹೈಜೀನಿಕ್ is important ಅಲ್ವಾ? ಸೊ ವೆಜಿಟೇಬಲ್ಸ್ನೆಲ್ಲ ಯಾವಾಗಲೂ ವಾಶ್ ಮಾಡಿನೇ ಹಾಕ್ಕೊಳ್ಬೇಕು. ಸೊ ಹಾಗಾಗಿ ಈ ಥರ ನೀಟಾಗಿ ವಾಶ್ ಮಾಡಿ ಈಗ ಒಂದು ಕುಕ್ಕರ್ ತಗೊಂಡಿದ್ದೀನಿ. ಅದಕ್ಕೆ ನಾವು ಏನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಿ ಕುಂಬಳಕಾಯಿ, ಅದನ್ನು ಎಲ್ಲ ಈ ಥರ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಒಂದೊಂದಾಗಿ ನೀಟಾಗಿ ವಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀವಿ. ಆ್ಯಂಡ್ ಗೈಸ್ ನೋಡಿ, ನಾನಿಲ್ಲಿ ಒಂದು ಅರ್ಧ ಹೋಳಷ್ಟು ಅಷ್ಟೇ ಕುಂಬಳಕಾಯಿ ತಗೊಂಡಿರೋದು. ಸೊ ಅರ್ಧ ಹೋಳಿಗೆ ಎಷ್ಟಾಗುತ್ತೆ ನೋಡ್ಕೊಳ್ಳಿ. ಸೊ ಇಲ್ಲಿ ಅರ್ಧ ಹೋಳು ಮಾತ್ರ ತಗೊಂಡಿರೋದು, ಹಬ್ಬಕ್ಕೆ ತಂದಿದ್ರು. ಸೊ ಹಾಗಾಗಿ ಹಾಗೆ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡ್ತಾ ಇದ್ವಿ. ಸೊ ನೋಡಿ, ಇದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಈ ಥರ ವಾಟರ್ನ ಹಾಕ್ಕೊಳ್ತಾ ಇದ್ದೀವಿ. ಇದನ್ನ ಫಸ್ಟು ಕುಕ್ಕರಲ್ಲಿ ಬೇಯಿಸ್ಕೊಳ್ಬೇಕಾಗುತ್ತೆ ಕುಂಬಳಕಾಯಿನ. ಹಾಗಾಗಿ ಉಪ್ಪು ಮತ್ತು ನೀರನ್ನು ಹಾಕಿ ಈ ಥರ ಕ್ಲೋಸ್ ಮಾಡಿ ನೀಟಾಗಿ ಬೇಯಿಸ್ಕೊಂಡಿದ್ದೀವಿ. ನೋಡಿ ಯಾವ ರೀತಿಯಲ್ಲಿ ಬೆಂದಿದೆ. ನೋಡಿ, ಈ ಥರ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ ಕುಂಬಳಕಾಯಿ. ಈಗ ಒಂದು ಪ್ಯಾನ್ ತಗೊಂಡಿದ್ದೀನಿ. ಆ ಪ್ಯಾನ್ಗೆ ಕುಕ್ಕಿಂಗ್ ಆಯಿಲ್ ಇರುತ್ತೆ ಅಲ್ವಾ, ಸೊ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಳ್ಬೇಕಾಗತ್ತೆ ಈ ಥರ. ಅದಾದಮೇಲೆ ಸಾಸಿವೆ ಏನಿರುತ್ತೆ, ಮಸ್ಟರ್ಡ್ ಸೀಡ್ಸ್, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಚಿಟಪಟ ಅಂತ ಇದೆ. ಅದಾದಮೇಲೆ ಚಿಲ್ಲಿ ಏನಿರುತ್ತೆ, ಗ್ರೀನ್ ಚಿಲ್ಲಿ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ ಖಾರಕ್ಕೋಸ್ಕರ. ತುಂಬಾ ಚೆನ್ನಾಗಿರುತ್ತೆ ಸ್ಪೈಸಿ ಸ್ಪೈಸಿಯಾಗಿ. ಸೊ ಅದಾದಮೇಲೆ ಕರಿಬೇವಿನ ಸೊಪ್ಪು, ಕರಿ ಲೀವ್ಸ್ ಏನಿರುತ್ತೆ ಅದನ್ನು ಕೂಡ ಹಾಕ್ಕೊಂಡಿದ್ದೀವಿ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಈ ಥರ ಎಣ್ಣೆಯಲ್ಲಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಸ್ವಲ್ಪ ಎಲ್ಲೋ ಎಲ್ಲೋ ಇಷ್ಟು ಥರ ಬರಬೇಕಾಗತ್ತೆ, ಅದು ಸ್ವಲ್ಪ ಬೇಯಬೇಕಾಗತ್ತೆ. ಅದು ಈರುಳ್ಳಿ ಬೆಂದಾಗ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಅದಾದಮೇಲೆ ನೋಡಿ, ಕುಂಬಳಕಾಯಿ ಏನು ಬೇಯಿಸ್ಕೊಂಡಿದ್ವಿ ಅದನ್ನು ಕೂಡ ಈ ಥರ ಹಾಕ್ಕೊಳ್ಬೇಕಾಗತ್ತೆ. ಆ್ಯಂಡ್ ನಾನಿಲ್ಲಿ ಕುಂಬಳಕಾಯಿನ ಸ್ವಲ್ಪ ಜಾಸ್ತಿನೇ ಬೇಯಿಸ್ಬಿಟ್ಟಿದ್ದೀನಿ. ಸೊ ಒಂದು ಇಲ್ಲಾಂದರೆ ಎರಡು ಕೂಗು ಅಷ್ಟೇ ಕೂಗಿಸಿ, ಜಾಸ್ತಿ ಕೂಗಿಸ್ಬೇಡಿ ಕುಕ್ಕರಲ್ಲಿ. ಸೊ ನಾವಿಲ್ಲಿ ಮರ್ತಿರೋದ್ರಿಂದ ಜಾಸ್ತಿ ಕೂಗ್ಬಿಟ್ಟು ಈ ಥರ ಆಗಿದೆ. ಸೊ ಕಡಿಮೆ ಕೂಗನ್ನು ಕೂಗಿಸ್ಕೊಂಡ್ರೆ ಬೆಟರ್. ಅದಾದಮೇಲೆ ಇಲ್ಲಿ ಹುಚ್ಚೆಳ್ಳು ಅಂತ ಹೇಳ್ತಾರೆ, ಅದನ್ನು ಹಾಕ್ಕೊತಿದ್ದೀವಿ. ಅದನ್ನು ಪುಡಿ ಮಾಡಿರೋದನ್ನ ಹಾಕ್ಕೊಳ್ತಾ ಇದ್ದೀವಿ. ಆ್ಯಂಡ್ ಅದು ಹಾಕೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ. ಆ್ಯಂಡ್ ಯಾವುದೇ ಪಲ್ಯಗಾದರೂ ಆಗಲಿ ಅದು ಹುಚ್ಚೆಳ್ಳು ಅನ್ನೋದು ಹಾಕೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ ಆ ರೆಸಿಪಿಗೆ. ಸೊ ಇದಕ್ಕೆ ಕೂಡ ಹಾಕ್ಕೊಡ್ತಾ ಇದ್ದೀವಿ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ.
ಅದಾದ ನಂತರ ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀವಿ. ಆ್ಯಂಡ್ ಉಪ್ಪನ್ನು ಆಗಲೇ ಬೇಯಿಸ್ಕೊಳ್ಳೋವಾಗೆ ಹಾಕಿದ್ದೀವಿ. ಸೊ ಮತ್ತೆ ಏನು ಅವಶ್ಯಕತೆ ಇಲ್ಲ. ಸೊ ಬೇಯಿಸ್ಕೊಳ್ಳೋವಾಗ ಏನಾದರೂ ಕಮ್ಮಿ ಹಾಕಿದರೆ ಇಲ್ಲಿ ಹಾಕ್ಕೊಳ್ಬೋದು. ಏನಿಲ್ಲ, ಕರೆಕ್ಟಾಗಿ ಹಾಕಿದ್ವಿ. ಸೊ ಹಾಗಾಗಿ ಮತ್ತೆ ಪುನಃ ಹಾಕ್ಕೊಂಡ್ಲಿಲ್ಲ. ನೋಡಿ ಯಾವ ರೀತಿ ಬಂದಿದೆ, ಸೂಪರಾಗಿರುತ್ತೆ. ಚಪಾತಿಗಾಗಿರ್ಬೋದು, ಪಲ್ಯ ಹಾಗೆ ತುಂಬಾ ಸೂಪರಾಗಿರುತ್ತೆ. ಪೂರಿಗಾಗಿರ್ಬೋದು, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ನೋಡಿ, ನಾವಿಲ್ಲಿ ಚಪಾತಿಗೆ ಮಾಡ್ಕೊಂಡಿದ್ವಿ, ಸಖತ್ತಾಗಿತ್ತು. ಆ್ಯಂಡ್ ಒನ್ಸ್ ಅಗೇನ್ ಜಾಸ್ತಿ ಮಾತ್ರ ಕೂಗಿಸ್ಬೇಡಿ ಕುಕ್ಕರಲ್ಲಿ. ಒಂದು 2 ವಿಸಿಲ್ಸ್ ಇಲ್ಲಾಂದರೆ 1 ವಿಸಿಲ್ ಸಾಕು, ಮೋರ್ ದ್ಯಾನ್ ಎನಫ್ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, keep watching.